ಹಿರೂರು ಶ್ರೀಗಳ ಪಾದಗಳಿಗೆ, ಅದೇ ರೀತಿ ಹಂಡೆ ವಜೀರ್ ಸಮಾಜದ ನಂಟನ್ನು ಹೊಂದಿರತಕ್ಕಂತಹ ಕರಿಬಂಟನಾಳದ ಪೂಜ್ಯರ ಪಾದಗಳಿಗೆ, ಅದೇ ರೀತಿ ಕಲಕೇರಿ ಪೂಜ್ಯರ ಪಾದಗಳಿಗೆ ಹಣಮಣೆದು ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ಹಿರಿಯರಿಗೆ ನಮಸ್ಕರಿಸುತ್ತಾ, ಈ ಅತ್ಯಂತ ಸುಂದರ ಸಮಾರಂಭದ ವೇದಿಕೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಕುಲ ಬಾಂಧವರಿಗೆ, ತಾಯಂದಿರಿಗೆ, ಮಾಧ್ಯಮ ಸ್ನೇಹಿತರಿಗೆ ಗೌರವ ಪೂರ್ವಕವಾಗಿರ್ತಕ್ಕಂತಹ ನಮನಗಳನ್ನು ಸಲ್ಲಿಸುತ್ತಾ, ವೀರಶೈವ ಹಂಡೆ ವಜೀರ್ ಸಮಾಜದಿಂದ ಹಮ್ಮಿಕೊಂಡಿರ್ತಕ್ಕಂಥ ಇವತ್ತಿನ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ನಾವೆಲ್ಲ ನೋಡಿದಾಗ ನಮ್ಮ ಹಿರಿಯರು ನಮಗೆ ಕೊಟ್ಟಿರ್ತಕ್ಕಂತಹ ಜವಾಬ್ದಾರಿ ಏನು ಅಂತಂದ್ರೆ, ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಯಾಕೆ ಮಾಡಬೇಕು ಅನ್ನುವಂತಹದ್ದು ಒಂದು ಬಹಳಷ್ಟು ಮೂಲವಾಗಿರ್ತಕ್ಕಂತಹ ಒಂದು ಉದ್ದೇಶ ಇದರಲ್ಲಿ ಅಡಗಿರ್ತಕ್ಕಂತಹದ್ದು. ಯಾಕಂದ್ರೆ ಈ ಒಂದು ಸಮಾಜ ಅನೇಕ ಪರಂಪರೆಯನ್ನ ಹೊಂದಿರ್ತಕ್ಕಂತಹ ಒಂದು ಸಮಾಜವಾಗಿದ್ದು, ಈಗಲೇ ನಮಗೆ ಮಾತನಾಡಿ ನಮಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂತಹ ಹಿರಿಯರಾದ ಜೆ ಎನ್ ಪಾಟೀಲ್ ಸರ್ ಅವರು ಹೇಳಿದಂತೆ, ಇತಿಹಾಸವನ್ನ ತಿಳಿಯದವ ಇತಿಹಾಸವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ ಸಮಾಜದ ಇತಿಹಾಸ ಪುರುಷರು ಯಾರಾಗಿದೋ ಆಗಿ ಹೋಗಿದ್ದಾರೆ, ಅಂತಹ ಇತಿಹಾಸ ಪುರುಷರನ್ನ ಒಂದು ಸಾರಿ ನೆನೆಯೋದರ ಜೊತೆಗೆ ಈ ಕುಲ ಬಾಂಧವರೆಲ್ಲರೂ ಕೂಡಿಕೊಂಡು ನಮ್ಮ ಪ್ರತಿಭೆಯ ಮಕ್ಕಳನ್ನ ಗೌರವಿಸ್ತಕ್ಕಂತಹ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ ಏನಿದೆ, ಇದು ನಿಜಕ್ಕೂ ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಇಲ್ಲಿ ಬಹುತೇಕ ಪ್ರತಿಭೆಯ ಅನಾವರಣ ಈ ಸಮಾಜದಿಂದ ಆಗ್ತಾ ಇರ್ತಕ್ಕಂಥದ್ದು ಬಹಳಷ್ಟು ಸಂತೋಷವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸಮಾಜದ ಮೂಲ ಉದ್ದೇಶ ಇಷ್ಟೇ, ಈ ಸಮಾಜದ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನ ಪಡಿಬೇಕು. ಆ ಶಿಕ್ಷಣವನ್ನ ಪಡೆದಾಗ ಇಡೀ ಒಂದು ರಾಷ್ಟ್ರದ ಏಕತೆಯಲ್ಲಿ, ನಾಡಿನ ಏಕತೆಯಲ್ಲಿ ಒಂದು ಹೆಸರನ್ನ ಪಡೀಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮ ಎಲ್ಲ ಹಿರಿಯರ ಒಂದು ಆಶಯ ಆಗಿರೋದ್ರಿಂದ ನಮ್ಮ ಸಮಾಜದ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ಶಿಕ್ಷಣವನ್ನ ಪಡೀತಕ್ಕಂಥ ಮೂಲ ಉದ್ದೇಶವನ್ನು ಇಟ್ಕೊಂಡು ಬದುಕ್ತಕ್ಕಂಥ ಒಂದು ಕೈಂಕರ್ಯವನ್ನ ಪಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತಿನ ದಿವಸ ಕಳೆದ ಎರಡು ವರ್ಷದಿಂದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯನ್ನ ತಾವೆಲ್ಲರೂ ಕೂಡ ಕೇಳಿದ್ದೀರಿ, ತಾವೆಲ್ಲರೂ ಕೂಡ ಕಂಡಿದ್ದೀರಿ.
ವೆಬ್ ಕಾಸ್ಟಿಂಗ್ ಮುಖಾಂತರ ಮಕ್ಕಳು ಹೊರಳಾಡದಂತ ಪರಿಸ್ಥಿತಿಯಲ್ಲಿ ಯಾರೊಂದಿಗೂ ಕೂಡ ಮಾತನಾಡದೆ ಪರೀಕ್ಷೆಯನ್ನ ಎದುರಿಸಿ ಇವತ್ತು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದಿದ್ದಾರೆ ಅಂತಂದ್ರೆ ನಿಜಕ್ಕೂ ಈ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ನಾವೆಲ್ಲರೂ ಕೂಡ ಅಭಿನಂದಿಸಲೇಬೇಕು. ಯಾಕಂದ್ರೆ ಇವತ್ತು ಕೇವಲ ರಾಜ್ಯದ ಒಂದು ಫಲಿತಾಂಶ ಇಡೀ ರಾಷ್ಟ್ರದಲ್ಲಿ ಕಡಿಮೆ ಹಂತದಲ್ಲಿ ಇದ್ರೂ ಕೂಡ ನಮ್ಮ ಮಕ್ಕಳು ತೊಂಬತ್ತಕ್ಕಿಂತ ಹೆಚ್ಚು ಫಲಿತಾಂಶವನ್ನ ಪಡಿತಾರೆ ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಅದಮ್ಯ ಶಕ್ತಿ, ಅವರಲ್ಲಿರ್ತಕ್ಕಂಥ ಸ್ಫೂರ್ತಿ ಎಷ್ಟಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಮನಗಾಣಬೇಕಾಗಿದೆ. ಅದಕ್ಕಾಗಿ ಆ ಮಕ್ಕಳನ್ನ ಇವತ್ತು ನಾವೆಲ್ಲ ಸಂತೋಷವಾಗಿ ಪ್ರಶಸ್ತಿಯನ್ನ ಕೊಡೋದರ ಮುಖಾಂತರ ಗೌರವಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅಂತ ಈ ಮಕ್ಕಳಿಗೆ ನನ್ನದೊಂದು ಕಿವಿ ಮಾತು ಏನಂತಂದ್ರೆ, ಇವತ್ತಿಗೆ ಸಮಾಜ ನಮ್ಮ ಹಿಂದೆ ಇದೆ, ನಮ್ಮ ತಂದೆ ತಾಯಿಗಳು ಹಿಂದೆ ಇದ್ದಾರೆ, ನಮ್ಮ ಬಂಧುಗಳು ಹಿಂದೆ ಇದ್ದಾರೆ ಅಂತ ಹೇಳಿ ನಾವು ಕೈಕಟ್ಟಿ ಕೂಡೋದಲ್ಲ. ಆ ಮಕ್ಕಳಿಗೆ ನನ್ನ ಒಂದು ಕಿವಿ ಮಾತು ಏನಂದ್ರೆ, ಅಪ್ಪನ ಛತ್ರಿಯ ನೆರಳಿನಲ್ಲಿ ನಾವ್ಯಾರು ಕೂಡ ಬದುಕಬಾರ್ದು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೇಳಲಿಕ್ಕೆ ಬಯಸ್ತೇನೆ. ಬಹುತೇಕ ನನ್ನ ತಂದೆ ತಾಯಿಗಳು, ನನ್ನ ಬಂಧುಗಳು, ನನ್ನ ಶಿಕ್ಷಕರು, ಸಮಾಜದ ಎಲ್ಲ ಹಿರಿಯರು ನನಗೆ ಬಹಳಷ್ಟು ಅಂತಂದ್ರೆ ಪುಸ್ತಕವನ್ನ ಕೊಡ್ಬೋದು, ಹಣವನ್ನ ಕೊಡ್ಬೋದು, ಬಟ್ಟೆಯನ್ನ ಕೊಡ್ಬೋದು, ಶಾಲೆಗೆ ಕಳಿಸ್ಬೋದು. ಆದ್ರೆ ಓದತಕ್ಕಂಥ ಮನೋಭಾವವನ್ನ ಪಡಿತಕ್ಕಂಥವ್ರು ಯಾರು ಅಂದ್ರೆ ಅದು ನಾವೇ ಆಗಿರ್ತೇವೆ. ಅದಕ್ಕಾಗಿ ಯಾರದೋ ಹೆಸರನ್ನು ಹೇಳ್ಕೊಂಡು ನಾವು ಇವತ್ತು ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಲ್ಲ, ನನ್ನ ಹೆಸರಿನಿಂದ ನನ್ನ ತಂದೆಯ ಹೆಸರು ಬರಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಅಚಲವಾಗಿರ್ತಕ್ಕಂಥ ನಂಬಿಕೆಯನ್ನು ಇಟ್ಕೋಬೇಕಾಗ್ತದೆ. ಅದಕ್ಕಾಗಿ ಅಪ್ಪನ ಛತ್ರಿಯ ನೆರಳು ನಮಗೆ ಅಗತ್ಯ ಇಲ್ಲ. ನನ್ನ ಸ್ವ ಸಾಮರ್ಥ್ಯದ ಮುಖಾಂತರ ನಾನು ಈ ಸಮಾಜದಲ್ಲಿ ಬೆಳೀತೇನೆ, ಈ ಸಮಾಜದ ಹೆಸರನ್ನ, ಈ ಸಮಾಜದ ಕೀರ್ತಿಯನ್ನ ತರ್ತಕ್ಕಂಥ ಒಂದು ಶಕ್ತಿ ಈ ಎಲ್ಲ ಸಮಾಜದವರು ನನಗೆ ಕೊಡುವಂತ ಆಗ್ಲಿ ಅಂತ ಹೇಳಿ ತಾವೆಲ್ಲರೂ ಕೂಡ ಬಯಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಒಂದು ವಿದ್ಯಾರ್ಥಿಗಳ ಜೊತೆಗೆ ಪಾಲಕರಿಗೆ ಒಂದು ಕಿವಿ ಮಾತು ನನ್ನದು ಏನಂತಂತಂದ್ರೆ, ನಮ್ಮ ಮಕ್ಕಳಲ್ಲಿ ನೀನು ಜಾಣನಲ್ಲ, ನೀನು ಬಹಳಷ್ಟು ದಡ್ಡನಿದೆಯ ಅಂತಕ್ಕಂಥ ಮನೋಭಾವವನ್ನು ನಾವು ಗುರುತಿಸಿಕೊಳ್ಳದೆ ನಮ್ಮ ಮಕ್ಕಳಲ್ಲಿ ಇರ್ತಕ್ಕಂಥ ಸಾಮರ್ಥ್ಯ ಏನಿದೆ ಅದನ್ನ ಗುರುತಿಸ್ತಕ್ಕಂಥ ಪ್ರಥಮ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡಬೇಕು. ನನ್ನ ಮಗನಲ್ಲಿರ್ತಕ್ಕಂಥ, ನನ್ನ ಮಗಳಲ್ಲಿರ್ತಕ್ಕಂಥ ಯಾವ ಪ್ರತಿಭೆ ಇದೆ ಅದನ್ನ ಗುರುತಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡಿದ್ದೆ ಅಂತಂದ್ರೆ ನಿಜಕ್ಕೂ ನಮ್ಮ ಸಮಾಜದ ಪ್ರತಿಭೆಗಳು ಇನ್ನಷ್ಟು ಎತ್ತರೆತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಬಹುತೇಕ ನಮ್ಮ ಪರಂಪರೆಯಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಬಹುತೇಕ ಆಗ್ಲೇ ನಮ್ಮ ಹಿರಿಯರು ಹೇಳಿದಂತೆ ಎರಡು ಬಾರಿ ನಮ್ಮ ಸಮಾಜದ ಹಿರಿಯರು ಶತ್ರುಗಳಿಂದ, ನಮ್ಮ ವಿರೋಧಿಗಳಿಂದ ವಜೀರ್ ಅಂತಕ್ಕಂಥ ಒಂದು ಬಿರುದನ್ನ ಪಡೆದಿದ್ದಾರೆ ಅಂತಂದ್ರೆ ಆ ಒಂದು ಚಾಲುಕ್ಯರಿಂದ ಹಿಡಿದು ಇವತ್ತಿನವರೆಗೆ ನಮ್ಮ ಸಮಾಜ ಹೇಗಿದೆ ಅಂತಂದ್ರೆ, ಎಲ್ಲ ಸರ್ವ ಸಮಾಜದ ಜೊತೆಗೆ ಅತ್ಯಂತ ಉತ್ತಮವಾಗಿರ್ತಕ್ಕಂತಹ ಬಂಧುತ್ವವನ್ನ, ಉತ್ತಮವಾಗಿರ್ತಕ್ಕಂತಹ ಸಾಮರಸ್ಯವನ್ನ ಹೊಂದಿರ್ತಕ್ಕಂಥ ಏಕೈಕ ಸಮಾಜ ಹಂಡೆ ವಜೀರ್ ಸಮಾಜ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮರಿಬಾರ್ದು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಯಾವುದನ್ನ ಒಪ್ಕೋತಾರೋ ಆ ಒಂದು ಬಣಕ್ಕೆ, ಆ ಒಂದು ಗುಂಪಿಗೆ, ಪಕ್ಷಾತೀತ ಯಾವುದೇ ಪಕ್ಷದಲ್ಲಿರ್ಲಿ ಆ ಪಕ್ಷವನ್ನ ಒಂದು ತಾಯಿ ಮನಸ್ಸಿನಿಂದ ಒಪ್ಪಿಕೊಂಡು ಅದಕ್ಕಾಗಿ ದುಡಿತಕ್ಕಂಥ ಒಂದು ಸಮಾಜ ಈ ಹಂಡೆ ವಜೀರ್ ಸಮಾಜ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಂಬಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಒಂದು ಪ್ರಸಂಗವನ್ನ ನಾನು ಹೇಳಲೇಬೇಕಾಗ್ತದೆ. ಬಹುತೇಕ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ತಾಯಂದಿರು, ನನ್ನ ಎಲ್ಲ ಹಿರಿಯ ಕುಲ ಬಾಂಧವರು ಈ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಒಂದು ಪ್ರಸಂಗವನ್ನ ನಾನು ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಏನಂದ್ರೆ, ಬಹುತೇಕ ಮೊಲವನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಈ ಒಂದು ಅರಣ್ಯದಲ್ಲಿರ್ತಕ್ಕಂಥ, ಈ ಭೂಮಿಯ ಮೇಲೆ ಇರ್ತಕ್ಕಂಥ ಮೊಲವನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಮೊಲ ಅಂದಾಕ್ಷಣ ಎಲ್ರಿಗೂ ಪ್ರೀತಿ. ಮೊಲವನ್ನ ನಾನು ಸಾಕ್ಬೇಕನ್ನೋರೆಷ್ಟು, ಮೊಲವನ್ನ ನಾನು ತಿನ್ಬೇಕನ್ನೋರೆಷ್ಟು, ಮೊಲವನ್ನ ನಾವು ಕೀಟಲ್ಲಿ ಕೊಡ್ಬೇಕನ್ನೋರೆಷ್ಟು ಅನ್ನುವಂಥ ಪರಿಸ್ಥಿತಿಯಲ್ಲಿ ಆ ಮೊಲಗಳು ಏನ್ ಮಾಡಿದ್ವು ಅಂತಂದ್ರೆ, ಯಾಕಪ್ಪ ದಿನಾಲು ಸಾಯ್ಬೇಕು, ಯಾಕಪ್ಪ ಎಲ್ಲರ ಜೊತೆಗೆ ನಾವು ದಿನಾಲು ಸಾಯೋದ್ ಬೇಡ ಅಂತ ತಿಳ್ಕೊಂಡು ಒಂದು ದಿವಸ ಎಲ್ಲ ಮೊಲಗಳು ಸೇರಿ ಒಂದೇ ಸಾರಿ ಸತ್ಬಿಡೋಣ ಅಂತಕ್ಕಂಥ ಮಾತನ್ನ ತೀರ್ಮಾನ ಮಾಡಿಕೊಂಡು ಒಂದು ದಿನ ಎಲ್ಲಿ ಕೆರೆಗೆ ಎಲ್ಲರೂ ಸೇರಿ ಹಾರೋಣ ಅಂತ ತಿಳ್ಕೊಂಡು ಹೋಗ್ತಾ ಇದ್ವು. ಅವಾಗ ಹೋಗುವಂತ ಪರಿಸ್ಥಿತಿಯಲ್ಲಿ ಆ ಮೊಲಗಳಲ್ಲಿರ್ತಕ್ಕಂಥ ಯುವಕ ಮೊಲಗಳೇನಿದ್ವು, ಸಣ್ಣ ಪುಟ್ಟ ಮೊಲಗಳೇನಿದ್ವು, ಹೋಗಬೇಡ್ರಿ ಹೋಗಬೇಡ್ರಿ ಅಂತ ಹೇಳಿದ್ವು. ಏ ಇಲ್ಲ, ನಿನಗೆ ಗೊತ್ತಾಗೋದಿಲ್ಲ, ಹಿಂದಿನಿಂದ ಎಸ್ ಹಿಂದಿನಿಂದ ನನಗೆ ಎಲ್ಲ ಅನುಭವಗಳಿದಾವೆ, ಆ ಅನುಭವಗಳನ್ನು ಪರಿಗಣಿಸಿಕೊಂಡು ನಾವು ಈ ತೀರ್ಮಾನಕ್ಕೆ ಬಂದಿದ್ದೇವೆ, ಇವತ್ತೆಲ್ಲರೂ ಕೂಡ ಸಾಯೋದೆ ಅಂತ ತಿಳ್ಕೊಂಡು. ಯಾಕಂದ್ರೆ ನಮ್ಮಲ್ಲಿ ನಾವೆಲ್ಲ ಅಸಮರ್ಥರಿದ್ದೀವಿ, ನಮ್ಮಲ್ಲಿ ಶಕ್ತಿ ಇಲ್ಲ, ಅದಕ್ಕಾಗಿ ಎಲ್ಲರೂ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ನಾವು ಯಾವತ್ತಿಗೂ ಕೂಡ ಉದ್ಧಾರ ಆಗಲ್ಲ ಅಂತ ತಿಳ್ಕೊಂಡು ನಾವೆಲ್ಲರೂ ಇವತ್ತು ಹೋಗ್ತಾ ಇದೀವಿ ಅಂದಾಗ, ಇನ್ನೇನು ಆ ಸರೋವರದ ಪಕ್ಕ, ಕೆರೆಯ ಪಕ್ಕ ಹೋಗುವಷ್ಟರಲ್ಲಿ ಒಂದಿಷ್ಟು ಜನ ಯುವಕ ಮೊಲಗಳು ಹೇಳಿದು, ಅಜ್ಜ ಬೇಡ, ಅಣ್ಣ ಬೇಡ, ನಾವು ಬದುಕೋಣ, ಬದುಕಿ ಸಾಧಿಸಿ ತೋರ್ಸೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು ಕೂಡ ಕೇಳಲಿಲ್ಲ. ಹೋಗೋದೇ ಇವತ್ತು ಅಂತ ತಿಳ್ಕೊಂಡು ಹೊರಟು ಕೆರೆಯ ಪಕ್ಕದಲ್ಲಿ ಹೋಗಿ ನಿಲ್ತವೆ. ಕೆರೆಯ ಪಕ್ಕಕ್ಕೆ ಹೋದ ತಕ್ಷಣನೇ ಪಟಕ್ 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 ಅಂತ ಹೇಳಿ ನೀರಲ್ಲಿ ಒಂದು ಪ್ರಾಣಿ ಜಿಗೀತದ. ಆವಾಗ ಆ ಯುವಕ ಮೊಲಗಳು ಹೇಳ್ತವೆ, ಏನಂದು ನಾವೆಲ್ಲ ಅಸಮರ್ಥರಿದ್ದೀವಿ, ಶಕ್ತಿಹೀನರಿದ್ದೀವಿ ಅಂತ ನಾವು ಭಾವಿಸ್ಕೊಂಡಿವಲ್ಲ, ಈಗ ನೀರಿನಲ್ಲಿ ಜಿಗಿದಿರ್ತಕ್ಕಂತಹ ಪ್ರಾಣಿ ಕೀಟ ಯಾವುದು? ಕಪ್ಪೆ. ಅಂದ್ರೆ ನಮ್ಮ ಭಯಕ್ಕೆ ಆ ಕಪ್ಪೆಯು ಕೂಡ ಹೋಯ್ತು. ಹಾಗಾಗಿ ಅದಕ್ಕಿಂತ ನಾನು ಸಮರ್ಥನಿದ್ದೀನಲ್ಲ ಅಂತಕ್ಕಂಥ ಮಾತನ್ನ ಆ ಯುವಕ ಮೊಲ್ಲಗಳು ಹೇಳಿದಾಗ ಎಲ್ಲ ಹಿರಿಯರು ಒಪ್ಕೊಂಡು, ಅದಕ್ಕೆ ಇವತ್ತಿನ ದಿವಸ ನಮ್ಮ ಸಮಾಜ ಅಸಮರ್ಥವಲ್ಲ, ನಮ್ಮ ಸಮಾಜ ಇಡೀ ಸಾಧನೆಯನ್ನ ಮಾಡಿ ತೋರ್ಸೋದಕ್ಕೆ ನಾವೆಲ್ಲ ಇದ್ದೀವಿ ಅಂತಕ್ಕಂಥ ಮಾತನ್ನ ಅರವತ್ಮೂರು ಜನ ಪ್ರತಿಭಾವಂತ ವಿದ್ಯಾರ್ಥಿಗಳು ನಮಗೆಲ್ಲರಿಗೂ ಕೂಡ ತಾ-, ದಾ-, ಸಾಧನೆ ಮಾಡಿ ತೋರಿಸಿದ್ದಾರೆ. ನಿಜಕ್ಕೂ ಅಂಥ ಒಂದು ಈ ಸಮಾಜಕ್ಕೆ ನಾವೆಲ್ಲರೂ ಕೂಡ ಋಣಿಯಾಗ್ತಕ್ಕಂಥ ಒಂದು ಅವಕಾಶ ನಮಗೆಲ್ಲರಿಗೂ ಕೂಡ ಬಂದೊದಗಿದೆ. ಹಾಗಾಗಿ ನಮ್ಮ ಮಕ್ಕಳನ್ನ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವೆಂಬ ಬೇರುಗಳನ್ನ ಬೆಳೆಸ್ತಕ್ಕಂತಹ, ಉತ್ಸಾಹವೆಂಬ ಚಿಗುರೆಲೆಗಳನ್ನ ಚಿಗುರಿಸ್ತಕ್ಕಂತಹ ಕೆಲಸ ಎಲ್ಲ ಹಿರಿಯರದಾಗಿದೆ. ಹಾಗಾಗಿ ಸಮಯದ ಪರಿಮಿತಿಯಲ್ಲಿ ನನಗೆ ಒಂದಿಷ್ಟು ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ, ಇಂತಹ ಮಕ್ಕಳ ಒಂದು ಭವಿಷ್ಯ ಉಜ್ವಲವಾಗಬೇಕು, ಹಿರಿಯರ ಆಶೀರ್ವಾದ ಸದಾಕಾಲ ಇರಬೇಕು, ಇಂತಹ ಜಂಗಮ ಜ್ಯೋತಿಗಳ ಹಾಗೆ ಎಲ್ಲ ಸಮಾಜದ ಸರ್ವ ಬಾಂಧವರ ಒಂದು ಆಶೀರ್ವಾದ ನಮ್ಮ ಸಮಾಜದ ಮೇಲೆ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಬಯಸಿ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಹಂಡೆವಜೀರ್.
ಮಕ್ಕಳಲ್ಲಿರುವ ಸಾಮರ್ಥ್ಯವನ್ನ ಗುರುತಿಸುವ ಕಾರ್ಯ ಪಾಲಕರಲ್ಲಿ ಹಾಗೂ ಸಮಾಜಕ್ಕೆ ಇರಬೇಕಾಗಿರ್ತಕ್ಕಂಥದ್ದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಸಾಧನೆ ಎಂಬುದು ಸಾಧಕನ ಸೊತ್ತೇ ಹೊರತು ಸೋಮಾರಿಯ ಸೊತ್ತಲ್ಲ. ಸೋಮಾರಿತನದಿಂದ ಮುನ್ನುಗ್ಗುವ ಕೆಲಸ ಆಗ್ಬಾರ್ದು. ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನು ನೀಡಬೇಕು. ಸರ್ವಧರ್ಮ ಸರ್ವ ಜಾತಿಗಳ ಜೊತೆಗೆ ಸಹಕಾರ ಸಹಬಾಳ್ವೆಯಿಂದ ಇರುವ ಹಂಡೆವಿಜಯ ಸಮಾಜ ಎಂತಕ್ಕಂತಹ ಮನದಾಳದ ಮಾತುಗಳನ್ನ ಉಪನ್ಯಾಸವನ್ನು ನೀಡಿರ್ತಕ್ಕಂತಹ ಡಾಕ್ಟರ್ ಎಂ ಎಂ ಬೆಳಗಲ್, ಸಹಾಯಕ ನಿರ್ದೇಶಕ.